ಸರ್, ದೀಪಾವಳಿ ಹಬ್ಬದ ಪ್ರಯುಕ್ತ ಬೊಲೆನೋಗೆ ಒಂದು ಫೈನಲ್ ಪ್ರೈಸ್ ಕೊಟ್ಬಿಡಿ ಸರ್.
ಸರ್, 5,85,000 ಕೊಡ್ತೀನಿ ಸರ್ ಇದು.
ಬರೀ 5,85,000. ಅದು ಕೂಡ ಫುಲ್ ಟಾಪ್ ಎಂಡ್ ಗಾಡಿ.
ಟಾಪ್ ಎಂಡ್ ಸರ್ ಇದು. ರನ್ 1,02,000 ಓಡಿದೆ ಸರ್.
ಸರ್, ಈ ಗಾಡಿಗೆ ಫೈನಲ್ ಪ್ರೈಸ್ ಅಂದ್ರೆ ಏನ್ ಕೊಡ್ತೀರಾ?
ಸರ್, ಫೈನಲ್ ಪ್ರೈಸ್ ಅಂತಾರೆ 4,85,000, 4,75,000 ಕೊಡ್ತೀನಿ ಸರ್ ಇದು.
4,75,000 ಗೆ ನಿಮ್ಗೆ ಸ್ವಿಫ್ಟ್ ಡಿಸೈರ್ VDI ಸಿಗ್ತೈತೆ. ಸೊ ಗಾಡಿ ತುಂಬಾನೇ ಪ್ರೀಮಿಯಂ ಆಗಿದೆ, ಕ್ಲಾಸ್ ಆಗಿದೆ. ನೋಡ್ತಾ ಇರ್ಬೋದು, ಕಸ್ಟಮರ್ ನೀಟ್ ಆಗೆಲ್ಲ ಮೇಂಟೈನ್ ಮಾಡಿದ್ದಾರೆ. ಅಂಡ್ 100% ಟ್ರ್ಯಾಕ್ ಇರುವಂತ ವೆಹಿಕಲ್ ಅಲ್ವಾ ಸರ್?
ಹ್ಞೂ ಸರ್.
ಸೊ ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ, 100% ಟ್ರ್ಯಾಕ್ ಇರುವಂತ ವೆಹಿಕಲ್ ಅಂಡ್
ಸರ್, 12 ಮಾಡಲು, ಸಿಂಗಲ್ ಓನರ್, 74,000 ಓಡಿದೆ ಸರ್ ಇದು. ಇದು ನಿಮ್ಗೆ 2,05,000ಕ್ಕೆ ವಿತ್ ಟ್ರಾನ್ಸ್ಫರ್ ಮಾಡ್ಕೊಡ್ತೀನಿ.
With transfer 2,05,000 final. Okay.
Sir, ಇದು 12 ಮಾಡಲು, ಸೆಕೆಂಡ್ ಓನರ್, 43,000 ಶೋರೂಮ್ ಮೇಂಟೆನೆನ್ಸ್, 2,60,000 ಕೊಡ್ತೀನಿ.
ಬರೀ 2,60,000 ಅಷ್ಟೇ.
60,000 ಕೊಡ್ತೀನಿ.
2,60,000 ಗೆ ನಿಮ್ಗೆ ಮಾರುತಿ ಸುಜುಕಿ ರಿಟ್ಜ್ ಸಿಗ್ತೈತೆ. ಅದು ಕೂಡ ಪೆಟ್ರೋಲ್ ವೆಹಿಕಲ್. ಪೆಟ್ರೋಲ್ ಅಲ್ವಾ ಸರ್?
ಪೆಟ್ರೋಲ್.
ಕಂಪ್ಲೀಟ್ ಆಗಿ ಟ್ರ್ಯಾಕ್ ಇರುವಂತ ವೆಹಿಕಲ್.
ಮತ್ತೆ ಇದು ಇನ್ನೊಂದ್ ಏನು ಅಂತಂದ್ರೆ ಏರ್ ಬ್ಯಾಗು, ABS ಆಪ್ಷನ್ ಅಲ್ಲಿ ಇದು.
ಎಲ್ಲ ಬರುತ್ತೆ. ಆಪ್ಷನಲ್. ಸೊ ಇದು ರಿಟ್ಜ್ optional, petrol vehicle, air bag, ABS ಎಲ್ಲ ಬರುತ್ತೆ.
ಎಲ್ಲ ಬರುತ್ತೆ.
ಅಂಡ್ ಟ್ರ್ಯಾಕ್ ಇರುವಂತ ವೆಹಿಕಲ್.
ಹಾ, ಟ್ರ್ಯಾಕ್ ಇರೋ 16 ಮಾಡಲು, ಸೆಕೆಂಡ್ ಓನರ್, ನಿಮ್ಗೆ ಬರೀ 4,85,000 ಕೊಡ್ತೀನಿ ಸರ್ ಇದು.
ಬರೀ 4,85,000.
85,000, ಶೋರೂಮ್ ಮೇಂಟೆನೆನ್ಸ್.
ಸರಿ.
4,65,000 ಕೊಡ್ತೀನಿ ಸರ್ ಇದು.
ಸೊ ನೋಡ್ತಾ ಇರ್ಬೋದು, VDI vehicle, 4,65,000 quote ಮಾಡ್ತಿದ್ದಾರೆ. ಸೊ ಲೊಕೇಶನ್ ಗೆ ಬಂದ್ರೆ ಟೆಸ್ಟ್ ರೈಡ್ ಇರುತ್ತೆ ಪಕ್ಕ. ಅಂದ್ರೆ ಒಂದ್ ಒಳ್ಳೆ ಬೆಸ್ಟ್ ಪ್ರೈಸ್ ಗೆ ಮಾಡಿ ಕೊಡ್ತಿದ್ದಾರೆ.
17 ಮಾಡಲು, ಸಿಂಗಲ್ ಓನರ್, 76,000 ಶೋರೂಮ್ ಮೇಂಟೆನೆನ್ಸ್ ಸರ್ ಇದು. ಸರ್, ಇದನ್ನ ನಿಮ್ಗೆ ಭಾರಿ ಚೀಪ್ ರೇಟ್ ಕೊಡ್ತೀನಿ. 4,25,000 ಹೇಳ್ತಿದ್ದೆ, 3,95,000 ಕೊಡ್ತೀನಿ.
Final price 3,95,000 final.
So sir, ಇದು 14 ಮಾಡಲು, ಸೆಕೆಂಡ್ ಓನರ್ ಸರ್ ಇದು. ಇದು ಗಾಡಿ ತುಂಬಾ ಚೆನ್ನಾಗಿದೆ. 5,40,000 ಕೊಡ್ತೀನಿ ಸರ್ ಇದು.
ಬರೀ 5,40,000.
5,40,000 ಕೊಡ್ತೀನಿ.
5,40,000 ಗೆ ನಿಮ್ಗೆ ನೋಡ್ತಾ ಇರ್ಬೋದು, 6+1 ಸೀಟಿಂಗ್ ಬರ್ತೈತೆ. ಅಂಡ್ ಇದು ಬಂದ್ಬಿಟ್ಟು petrol vehicle sir?
Petrol vehicle sir ಇದು.
So power steering, power window, leather interiors, company fitted music system. Run ಎಷ್ಟಾಗಿದೆ ಸರ್ ಇದೆ ಈಗ?
ಸರ್, ಇದು 79 ಓಡಿರ್ಬೇಕು ಸರ್ ಇದು.
ಸೊ ನೋಡ್ತಾ ಇರ್ಬೋದು, ಬರೀ 5,40,000 ಗೆ ನಿಮ್ಗೆ ZDI ಗಾಡಿ ಸಿಗ್ತೈತೆ. ನಿಮ್ಗೆ ಪಾರ್ಕಿಂಗ್ ಸೆನ್ಸರ್ಸ್, ಡಿಫಾಗರ್ ಅಂಡ್ ಅದೇ ತರ ಫುಲ್ ಟಾಪ್ ಎಂಡ್ ವೆಹಿಕಲ್ ಅಲ್ವಾ ಸರ್? ಎಲ್ಲ ಬರುತ್ತೆ.
ಟಾಪ್ ಎಂಡ್ ಎಲ್ಲ ಬರುತ್ತೆ.
Steering mounted controls, leather interiors, roof AC ಎಲ್ಲ ಬರುತ್ತೆ sir. 5 lakh
Sir, 5 lakhs 540.
540.
Final.
ಅದೇ ತರ Hyundai Verna CRDI diesel engine, 1.6 diesel engine ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಸರ್, ಇದು ಒಂದು ಒಳ್ಳೆ ಪ್ರೈಸ್ ಗೆ ಆಫರ್ ಮಾಡಿ ಸರ್.
ಸರ್, ಇದು 4,15,000 ಕೊಡ್ತೀನಿ ಸರ್ ಇದು.
ಬರೀ 4,15,000.
ಇದು 14 ಮಾಡಲು, ಸೆಕೆಂಡ್ ಓನರ್ ಸರ್ ಇದು. 3,20,000ಕ್ಕೆ ಫೈನಲ್ ಕೊಡ್ತೀನಿ ಸರ್ ಇದು. ಇದು ಮ್ಯಾಗ್ನಾ ಸರ್ ಇದು ಮ್ಯಾಗ್ನಾ ಸರ್ ಇದು.
ಓಕೆ, ಡೀಟೇಲ್ಸ್ ಹೇಳಿ.
ಸರ್, ಇದು 17, Single owner.
Okay.
ಬರೀ 73,000 ಶೋರೂಮ್ ಮೇಂಟೆನೆನ್ಸ್ ಓಡಿದೆ. ಗಾಡಿ ತುಂಬಾ ಚೆನ್ನಾಗಿದೆ ಮಾತ್ರ, ಗಾಡಿ ಎಲ್ಲ ಒಳ್ಳೆ ಸೂಪರ್ ಆಗಿದೆ. ಇದು ನಿಮ್ಗೆ 4,10,000 ಕೊಡ್ತೀನಿ, 4,05,000ಕ್ಕೆ ಕೊಡ್ತೀನಿ ತಗೊಂಡೋಗಿ.
4,05,000ಕ್ಕೆ ಫೈನಲ್.
ಫೈನಲ್ ಕೊಡ್ತೀನಿ.
ಸ್ಕೋಡಾ ಫ್ಯಾಬಿಯೋ ಇದೆ. ಫ್ಯಾಬಿಯೋ ಹುಡ್ಕೋರ್ಗೆ ಗಟ್ಟಿ ವೆಹಿಕಲ್, ಲೋ ಬಜೆಟ್ ಅಲ್ಲಿ ನಿಮ್ಗೆ ಆಲ್ಟೋ K10 price ಅಲ್ಲಿ ಫ್ಯಾಬಿಯೋನ ಕೊಡ್ತಾ ಇದ್ದಾರೆ.
ಸರ್, ಇದು 12 ಮಾಡ್ಲು, ಸಿಂಗಲ್ ಓನರ್ ಸರ್ ಇದು. ಗಾಡಿ ಮಾತ್ರ ತುಂಬಾ ಚೆನ್ನಾಗಿದೆ. ಇದು ಬರೀ 2,35,000 ಕೊಡ್ತೀನಿ ಸರ್ ಇದು.
2,35,000. Diesel, Petrol?
ಕೊಡ್ತೀನಿ sir. Petrol sir.
Petrol vehicle ಬರೀ 2,35,000 ಗೆ ನಿಮ್ಗೆ Skoda Fabia. Welcome back to the video, friends. ಇವಾಗ ಬಂದ್ಬಿಟ್ಟು ನಾವು ಮಾರುತಿ ಪ್ರೀ ಓನ್ಡ್ usedcars ಹತ್ರ ಇದೀವಿ. ಸೊ ನೋಡ್ತಾ ಇರ್ಬೋದು, ಈ ಲೊಕೇಶನ್ ಇಂದ ಸೆಕೆಂಡ್ ಟೈಮ್ ಬಂದ್ಬಿಟ್ಟು ವಿಡಿಯೋ ಮಾಡ್ತಿರೋದು. ಸೊ ನಿಮ್ಗೆ ಕಂಪ್ಲೀಟ್ ಆಗಿ ಹೊಸ ಹೊಸ ವೆಹಿಕಲ್ಸ್ ಎಲ್ಲ ಕಂಪ್ಲೀಟ್ ಆಗಿ ಎಲ್ಲ ಚೇಂಜ್ ಆಗಿದೆ ನಿಮ್ಗೆ. ಅಂಡ್ ಈ ಶೋರೂಮ್ ಅಲ್ಲಿ ಸ್ಪೆಷಲ್ ಏನಪ್ಪಾ ಅಂದ್ರೆ ಮಾರುತಿ ಸುಜುಕಿ ಗಾಡಿಗಳೇ ಸಿಕ್ಕಾಪಟ್ಟೆ ಸಿಗುತ್ತೆ. ಹತ್ತತ್ರ ಇವತ್ತು ಈ ವಿಡಿಯೋದಲ್ಲೇ ನೋಡ್ಕೋಬಹುದು, ನಿಮ್ಗೆ ರಿಟ್ಜ್ ಸಿಗುತ್ತೆ. ಅಂಡ್ ಸ್ವಿಫ್ಟ್ ಗಳು ಕಂಪ್ಲೀಟ್ ಆಗಿ ಒಂದು 7 ಟು 8 ವೆಹಿಕಲ್ಸ್ ಇದೆಯಾ ಸರ್? ಅಂಡ್ ಎರ್ಟಿಗಾ ಎರಡಿದೆ, ಅಂಡ್ ಇಕೋ ಕೂಡ ಇದೆ ನಿಮ್ಗೆ, ಬ್ರಿಜಾ ಕೂಡ ಇದೆ ಕಂಪ್ಲೀಟ್ ಆಗಿ.
ಇದೆ ಸರ್.
ಅಂಡ್ ನಿಮ್ ಶೋರೂಮ್ ಅಲ್ಲಿ ಟೋಟಲ್ ಎಷ್ಟು ಗಾಡಿ ಇದೆ ಸರ್?
ಸರ್, ನಮ್ ತಾವು 40ರಿಂದ 45 ಗಾಡಿ ಇದೆ ಸರ್.
ಅಂಡ್ ಸ್ವಿಫ್ಟ್ ಗಳು ಎಷ್ಟಿದೆ ಸರ್?
ಸರ್, ಸ್ವಿಫ್ಟ್ ಎಂಟಿದೆ.
8 ಸ್ವಿಫ್ಟ್ ಇದೆಯಾ?
ಎಂಟು ಸ್ವಿಫ್ಟ್ ಇದೆ.
ಅಂಡ್ ನಿಮ್ದು ಲೊಕೇಶನ್ ಹೇಳ್ಬಿಡಿ ಸರ್.
ಸರ್, ನಾಗರಬಾವಿ ಸರ್ಕಲ್ ಬಂದ್ರೆ ನಾಗರಬಾವಿ ಸರ್ಕಲ್ ಇಂದ ಪಕ್ಕದಲ್ಲೇ ಸ್ಕೈ ವಾಕ್ ಇದೆ.
ಓಕೆ
ಸ್ಕೈ ವಾಕ್ ಲೆಫ್ಟ್ ಅಲ್ಲಿ, ಲೆಫ್ಟ್ ರೈಟ್ ನೋಡಿದ್ರೆ, ಆ ಕಡೆಯಿಂದ ಬರ್ತಾ ರೈಟ್ ನೋಡಿದ್ರೆ ಇದೇ ಶೋರೂಮ್ ಕಾಣ್ತದೆ ನಮ್ ಶೋರೂಮ್.
ಓಕೆ ಓಕೆ ಇವ್ರು ನಿಮ್ ಶೋರೂಮ್ ಕಾಣಿಸುತ್ತೆ. ಅಂಡ್ ಇವಾಗ ನಿಮ್ ಶೋರೂಮ್ ಅಲ್ಲಿ ಲೋನ್ ತಗೋಬೇಕಾದ್ರೆ ಡೀಟೇಲ್ಸ್ ಎಲ್ಲ ಏನ್ ಬೇಕಾಗುತ್ತೆ ಸರ್?
ಸರ್, ಏನಿಲ್ಲ, Aadhaar card, PAN card, bank statement ಅಷ್ಟೇನೆ.
ಅಷ್ಟೇ.
ಇನ್ನೇನು ಅವ್ರ ಹತ್ರ ಏನು ಇದು.
ಓಕೆ. ಅಂಡ್ ಇವತ್ತಿನ ಈ ವಿಡಿಯೋದಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
ಸರ್, ಸ್ಟಾರ್ಟಿಂಗ್ ಪ್ರೈಸ್ 1,65,000ದಿಂದ ಇದೆ.
ಬರೀ 1,65,000 ಇಂದಾನೇ ಇದೆ.
ಇದೆ.
ಅಂಡ್ ಇವಾಗ ನಿಮ್ ಶೋರೂಮ್ ಕಡೆಯಿಂದ ಕಸ್ಟಮರ್ಸ್ ಏನ್ ಹೇಳ್ತೀರಾ ಸರ್?
ಸರ್, ನಮ್ಮ ಶೋರೂಮ್ ಇಂದ ದೀಪಾವಳಿ ಇದು ಒಂಥರ ಆಫರ್, ನಿಮ್ಗೆಲ್ಲ ಕಮ್ಮಿ ರೇಟೇ ಹೇಳಿರೋದು. ನಮ್ ದೀಪಾವಳಿ ಲೆಕ್ಕಾಚಾರದಲ್ಲಿ ಆಫರ್ ಇದು ನಿಮ್ಗೆ.
ಹೌದು, ಆಫರ್.
ಎಲ್ಲ ಕಮ್ಮಿ ರೇಟಲ್ಲೇ ಹೇಳಿರೋದು. ಯಾವ್ದು ಈ ಮಾಡ್ಲು ಗಾಡಿನ, ಈಗ 16 ಮಾಡ್ಲು ಗಾಡಿನ 5.5 ಲಕ್ಷಕ್ಕೆ ಕಮ್ಮಿನೂ ಯಾರು ಕೊಡೋದಿಲ್ಲ.
ಹೌದೌದು.
ಅಂತದ್ರಲ್ಲಿ ನಾನು ಎಷ್ಟು ಹೇಳಿದೆ, 4,85,000 ಕೊಡ್ತೀನಿ ಅಂತ ಹೇಳಿದ್ದೀನಿ.
ಸೊ ನೋಡ್ತಾ ಇರ್ಬೋದು, ಕಂಪ್ಲೀಟ್ ಆಗಿ ನಿಮ್ಗೆ ಒಳ್ಳೊಳ್ಳೆ ಗಾಡಿಗಳು ಆಫರ್ ಮಾಡಿ ಕೊಡ್ತಿದ್ದಾರೆ ನಿಮ್ಗೆ. ಅಂಡ್ ಪ್ರೈಸೇ ಆಫರ್ ಮಾಡಿ ಕೊಡ್ತಾ ಇದ್ದೀರಾ.
ಪ್ರೈಸ್ ಆಫರ್ ಅಲ್ಲಿ ಇದೀನಿಲ್ಲ.
ಅಂಡ್ ಇವತ್ತು ನಮ್ಮ ವಿಡಿಯೋದಲ್ಲಿ ಫಸ್ಟ್ ವೆಹಿಕಲ್ ಬಂದ್ಬಿಟ್ಟು ಮಾರುತಿ ಸುಜುಕಿ ರಿಟ್ಸ್ ಗಾಡಿ ಇದೆ ಸರ್. ಇದು ಪ್ರೈಸ್ ಡೀಟೇಲ್ಸ್ ಹೇಳಿ.
ಸರ್, ಇದು 12 ಮಾಡ್ಲು, ಸೆಕೆಂಡ್ ಓನರ್, 43,000 ಶೋರೂಮ್ ಮೇಂಟೆನೆನ್ಸ್, 2,60,000 ಕೊಡ್ತೀನಿ.
ಬರೀ 2,60,000 ಅಷ್ಟೇ.
60,000 ಕೊಡ್ತೀನಿ.
2,60,000 ಗೆ ನಿಮ್ಗೆ ಮಾರುತಿ ಸುಜುಕಿ ರಿಟ್ಸ್ ಸಿಗ್ತೈತೆ. ಅದು ಕೂಡ petrol vehicle. Petrol ಅಲ್ವಾ ಸರ್?
Petrol vehicle, petrol VXI.
Complete ಆಗಿ ಟ್ರ್ಯಾಕ್ ಇರುವಂತ ವೆಹಿಕಲ್.
ಮತ್ತೆ ಇದು ಇನ್ನೊಂದು ಏನು ಅಂತಂದ್ರೆ ಏರ್ ಬ್ಯಾಗು, ABS ಇದು ಆಪ್ಷನ್ ಅಲ್ಲಿ ಇದು.
ಎಲ್ಲ ಬರುತ್ತೆ. ಆಪ್ಷನಲ್. ಸೊ ಇದು Ritz optional, petrol vehicle, air bag, ABS ಎಲ್ಲ ಬರುತ್ತೆ ಕಂಪ್ಲೀಟ್ ಆಗಿ.
ಎಲ್ಲ ಬರುತ್ತೆ.
ಅಂಡ್ ಟ್ರ್ಯಾಕ್ ಇರುವಂತ ವೆಹಿಕಲ್.
ಟ್ರ್ಯಾಕ್ ಇರುವಂತ ವೆಹಿಕಲ್.
ಅಂಡ್ ಅದೇ ತರ ಇಲ್ಲೊಂದು ಮಾರುತಿ ಸುಜುಕಿ ಸ್ವಿಫ್ಟ್ ಗಾಡಿ ರೆಡಿ ಆಗಿದೆ, ಗ್ರೇ ಕಲರ್. ಪ್ರೈಸು ಮಾಡ್ಲು?
ಸರ್, ಇದು 16 ಮಾಡ್ಲು, ಸೆಕೆಂಡ್ ಓನರ್, ನಿಮ್ಗೆ ಬರೀ 4,85,000 ಕೊಡ್ತೀನಿ ಸರ್ ಇದು.
ಬರೀ 4,85,000 ಅಷ್ಟೇ ಸರ್.
85,000, ಶೋರೂಮ್ ಮೇಂಟೆನೆನ್ಸ್.
ಇದ್ರಲ್ಲೂ ABS ಎಲ್ಲ ಬರುತ್ತಲ್ಲ?
ABS ಎಲ್ಲ ಬರುತ್ತೆ. Air bag, ABS, mag wheel, ಮತ್ತೆ ಸಿಸ್ಟಮ್ ಎಲ್ಲ ಇದೆ.
Okay okay alloy ಸೊ ಎಲ್ಲ ಬರುತ್ತೆ. ಎಲ್ಲ ಬರುತ್ತೆ. ಸರ್, ಈ ಗಾಡಿಗೆ DOWNPAYMENT ಎಷ್ಟು ಮಾಡ್ಬೇಕು?
ಸರ್, ಇದು ಈ ಗಾಡಿಗೆ DOWNPAYMENT ಬರೀ 50,000 ಮಾಡಿದ್ರೆ ಸಾಕು, ಇನ್ನು ಮಿಕ್ಕಿದ್ದೆಲ್ಲ ಎಲ್ಲ ಲೋನ್ ಮಾಡಿಸ್ಕೊಡ್ತೀವಿ ಸರ್ ಇದು.
ಮಿಕ್ಕಿದೆಲ್ಲ ಆರಾಮಾಗಿ ಲೋನ್ ಆಗುತ್ತೆ. ಇಲ್ಲೊಂದು ವೈಟ್ ಕಲರ್ ಸ್ವಿಫ್ಟ್ ಗಾಡಿ ರೆಡಿ ಆಗಿದೆ. Petrol, diesel?
Sir, diesel VDI, second owner, 76,000 showroom maintenance sir ಇದು.
ಓಕೆ ಸರ್, ಈ ಗಾಡಿಗೆ ಒಂದು ಫೈನಲ್ ಪ್ರೈಸ್ ಅಂದ್ರೆ?
ಸರ್, ಇದು 4,65,000 ಕೊಡ್ತೀನಿ ಸರ್ ಇದು.
ಸೊ ನೋಡ್ತಾ ಇರ್ಬೋದು, VDI vehicle 4,65,000 quote ಮಾಡ್ತಿದ್ದಾರೆ.
VDI.
ಸೊ ಲೊಕೇಶನ್ ಗೆ ಬಂದ್ರೆ ಟೆಸ್ಟ್ ರೈಡ್ ಇರುತ್ತೆ ಪಕ್ಕ ಅಂದ್ರೆ ಒಂದ್ ಒಳ್ಳೆ ಬೆಸ್ಟ್ ಪ್ರೈಸ್ ಗೆ ಮಾಡಿ ಕೊಡ್ತಿದ್ದಾರೆ. ಅಂಡ್ ಅದೇ ತರ ಮಾರುತಿ ಸುಜುಕಿ ಇಕೋ ಗಾಡಿ ರೆಡಿ ಆಗಿದೆ ಸೇಲ್ಗೆ. ಸರ್, ಇದು ಡೀಟೇಲ್ಸ್ ಹೇಳಿ.
ಸರ್, 17 ಮಾಡಲು, ಸಿಂಗಲ್ ಓನರ್, 76,000 ಶೋರೂಮ್ ಮೇಂಟೆನೆನ್ಸ್ ಸರ್ ಇದು. ಸರ್, ಇದನ್ನ ನಿಮ್ಗೆ ಭಾರಿ ಚೀಪ್ ರೇಟ್ ಕೊಡ್ತೀನಿ. 4,25,000 ಹೇಳ್ತಿದ್ದೆ, 3,90,000 95,000 ಕೊಡ್ತೀನಿ ಸರ್.
Final price 3,95,000 final.
90
So ನೋಡ್ತಾ ಇರ್ಬೋದು, ಕಂಪ್ಲೀಟ್ ಆಗಿ ಟ್ರ್ಯಾಕ್ ಇರುವಂತ ವೆಹಿಕಲ್. ಟೈರ್ ಕಂಡೀಷನ್ ಕೂಡ ತುಂಬಾ ಚೆನ್ನಾಗಿದೆ. ₹1 ಖರ್ಚಿಲ್ಲ, ಬರೀ ಪೆಟ್ರೋಲ್ ಹಾಕೊಂಡು ಓಡಿಸ್ತಾ ಇರೋದಷ್ಟೇ.
ಓಡಿಸೋದು ಅಷ್ಟೇ.
ಅಂಡ್
ಸರ್ವಿಸು ಮಾಡ್ಸಿದೀವಿ ಸರ್. ಎಲ್ಲಾ ಗಾಡಿನೂ ನಮ್ಮ ಹತ್ರ ಇರೋ ಗಾಡಿಗಳೆಲ್ಲಾನು ಒಂದ್ ಸರ್ವಿಸ್ ಮಾಡ್ಸೇ ಕೊಟ್ಟಿರ್ತೀವಿ.
ಎಲ್ಲಾ ಗಾಡಿಗಳು ಸರ್ವಿಸ್ ಮಾಡಿಸಿ ನಿಲ್ಸಿರ್ತೀರಾ. ಅಂಡ್ ಗಾಡಿ ಎಲ್ಲ ಈ ತರ ಇದೆ. ಒಳ್ಳೆ ವೆಹಿಕಲ್, ಲೋ ಬಜೆಟ್ ಸಿಗ್ತೈತೆ, ಬರೀ 3,95 sir.
395.
And ಅದೇ ತರ ನೋಡ್ತಾ ಇರ್ಬೋದು, ಬೊಲೆನೋ ಹುಡುಕೋರ್ಗೆ ಒಂದು ವೆಹಿಕಲ್ ಸೂಪರ್ ಆಗಿದೆ. ಇದು ಬಂದ್ಬಿಟ್ಟು ಫುಲ್ ಟಾಪ್ ಎಂಡ್ ವೆಹಿಕಲ್. ನಿಮ್ಗೆ alloy wheels, air bag, ABS, even colour ಕೂಡ ನೋಡ್ತಾ ಇರ್ಬೋದು ಎಷ್ಟು ಪ್ರೀಮಿಯಂ ಆಗಿದೆ ಅಂತ ಹೇಳ್ಬಿಟ್ಟು. ಸರ್, ದೀಪಾವಳಿ ಹಬ್ಬದ ಪ್ರಯುಕ್ತ ಬೊಲೆನೋಗೆ ಒಂದು ಫೈನಲ್ ಪ್ರೈಸ್ ಕೊಟ್ಬಿಡಿ ಸರ್.
ಸರ್, 5,85,000 ಕೊಡ್ತೀನಿ ಸರ್ ಇದು.
ಬರೀ 5,85,000. ಅದು ಕೂಡ ಫುಲ್ ಟಾಪ್ ಎಂಡ್ ಗಾಡಿ.
ಫುಲ್ ಟಾಪ್ ಎಂಡ್ ಗಾಡಿ.
ಆಸ್ಟಾ, ಇದು ಆಸ್ಟಾ ಅಲ್ಲ, ಸಾರಿ, ಇದು ಜಿಟಾ.
ಜೀಟಾ.
ಜಟಾ ಅನ್ಸುತ್ತೆ. ಓಕೆ, ಅಂಡ್ ಅದೇ ತರ ಎರ್ಟಿಗಾ ಹುಡ್ಕೋರ್ಗೆ ಒಂದಲ್ಲ ಎರಡು ಗಾಡಿ ರೆಡಿ ಆಗಿದೆ. ಇದು ಬಂದ್ಬಿಟ್ಟು ನೋಡ್ತಾ ಇರ್ಬೋದು, ಗಾಡಿ ಎಲ್ಲ ಈ ತರ ಇದೆ. ಇದು ಡೀಟೇಲ್ಸ್ ಹೇಳಿ ಸರ್.
ಸರ್, ಇದು 14 ಮಾಡಲು, ಸೆಕೆಂಡ್ ಓನರ್ ಸರ್ ಇದು. ಇದು ಗಾಡಿ ತುಂಬಾ ಚೆನ್ನಾಗಿದೆ. 5,40,000 ಕೊಡ್ತೀನಿ ಸರ್ ಇದು.
ಬರೀ 5,40,000 ಅಷ್ಟೇ.
5,40,000 ಕೊಡ್ತೀನಿ.
5,40,000ಗೆ ನಿಮ್ಗೆ ನೋಡ್ತಾ ಇರ್ಬೋದು, 6+1 ಸೀಟಿಂಗ್ ಬರ್ತೈತೆ. ಅಂಡ್ ಇದು ಬಂದ್ಬಿಟ್ಟು petrol vehicle sir?
Petrol vehicle sir ಇದು.
So power steering, power window, leather interiors, company fitted music system. Run ಎಷ್ಟಾಗಿದೆ ಸರ್ ಇದು ಎರ್ಟಿಗಾ?
ಸರ್, ಇದು 79 ಓಡಿರ್ಬೇಕು ಸರ್ ಇದು.
ಸರ್, ಈ ಗಾಡಿಗೆ ಲೋನ್ ಆಗುತ್ತಲ್ಲ?
ಹ್ಞೂ, ಲೋನ್ ಆಗುತ್ತೆ.
ಸೊ ಇನ್ನೂ ಒಂದು ಡೀಸೆಲ್ ವೆಹಿಕಲ್ ರೆಡಿ ಆಗಿದೆ ಎರ್ಟಿಗಾ. ಸರ್, ಇದು ಡೀಟೇಲ್ಸ್ ಹೇಳಿ.
ಸರ್, ಇದು 13 ಮಾಡಲು, ಸೆಕೆಂಡ್ ಓನರ್ ಸರ್, ZDI ಇದು ಟಾಪ್ ಎಂಡ್. ಸರ್, ಅದು ಇದು 5,40,000 ಕೊಡ್ತೀನಿ ಸರ್ ಇದು.
ಸರ್, ಬರೀ 5,40,000 ಅಷ್ಟೇ. ಸೊ ನೋಡ್ತಾ ಇರ್ಬೋದು, ಬರೀ 5,40,000ಗೆ ನಿಮ್ಗೆ ZDI ಗಾಡಿ ಸಿಗ್ತೈತೆ. ನಿಮ್ಗೆ ಪಾರ್ಕಿಂಗ್ ಸೆನ್ಸರ್ಸ್, ಡಿಫಾಗರು ಅಂಡ್ ಅದೇ ತರ ಫುಲ್ ಟಾಪ್ ಎಂಡ್ ವೆಹಿಕಲ್ ಅಲ್ವಾ ಸರ್? ಎಲ್ಲ ಬರುತ್ತೆ.
ಟಾಪ್ ಎಂಡ್ ಎಲ್ಲ ಬರುತ್ತೆ.
Steering mounted controls, leather interiors, roof AC ಎಲ್ಲ ಬರುತ್ತೆ sir. 5 lakh
Sir, 5 lakhs 540.
540.
Final.
And ಅದೇ ತರ Hyundai i10 sports variant, 1.2 petrol vehicle, low budget ಅಲ್ಲಿ ಸಿಗ್ತೈತೆ ಸರ್. ಹಬ್ಬದ ಪ್ರಯುಕ್ತ ಒಂದು ಫೈನಲ್ ಪ್ರೈಸ್ ಕೊಟ್ಬಿಡಿ.
ಸರ್, ಇದು ಬರೀ 2,35,000 ಕೊಡ್ತೀನಿ ಸರ್ ಇದು.
ಬರೀ 2,35,000 ಫೈನಲ್ ಅಷ್ಟೇ. ಸೊ ನೋಡ್ತಾ ಇರ್ಬೋದು, ಬರೀ 2,35,000ಕ್ಕೆ ನಿಮ್ಗೆ i10 ಸಿಗ್ತೈತೆ. ಗಾಡಿ ಎಲ್ಲ ಈ ತರ ಇದೆ. ಇದ್ರಲ್ಲೂ ಕೂಡ power steering, power window, leather interiors ಎಲ್ಲ ಬರುತ್ತೆ ಗಾಡಿಯಲ್ಲಿ. ಅದೇ ತರ Hyundai Verna CRDI diesel engine 1.6.
ಡೀಸೆಲ್ ಇಂಜಿನ್ ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಸರ್, ಇದು ಒಂದು ಒಳ್ಳೆ ಪ್ರೈಸ್ ಗೆ ಆಫರ್ ಮಾಡಿ ಸರ್.
ಸರ್, ಇದು 4,15,000 ಕೊಡ್ತೀನಿ ಸರ್ ಇದು.
ಬರೀ 4,15,000. ಸೊ ಲೊಕೇಶನ್ ಗೆ ಬಂದ್ರೆ, ಟೆಸ್ಟ್ ರೈಡ್ ಎಲ್ಲ ಮಾಡಿದ್ರೆ, ಗಾಡಿ ಇಷ್ಟ ಆದ್ರೆ ಇನ್ನೊಂದು ಒಳ್ಳೆ ಪ್ರೈಸ್ ಗೆ ಕೊಟ್ಬಿಡಿ ಸರ್.
ಸರ್, ಬಂದ್ರೆ ನಿಮ್ ಕಡೆಯಿಂದ, ಯೂಟ್ಯೂಬ್ ಕಡೆಯಿಂದ ಬಂದ್ರೆ ಇನ್ನೂ ಒಂದ್ 5,000 ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ.
ಆ ಕಡೆ ಈ ಕಡೆ ಹೆಚ್ಚು ಕಡಿಮೆ ಆಗುತ್ತೆ. ಸೊ ಅಲ್ಲಿ ಲೋ ಬಜೆಟ್ ಅಲ್ಲಿ ಒಂದು ಒಳ್ಳೆ ವೆಹಿಕಲ್ ರೆಡಿ ಆಗಿದೆ ಸೇಲ್ಗೆ ನಿಮ್ಗೆ. ಇದು ಬಂದ್ಬಿಟ್ಟು ಫಿಯೇಟ್ ಪುಂಟೋ ಪೆಟ್ರೋಲ್ ವೆಹಿಕಲ್. ಸರ್, ಇದು ರನ್ ಎಷ್ಟಾಗಿದೆ?
ಸರ್, 12 ಮಾಡಲು, ಸಿಂಗಲ್ ಓನರ್, 74,000 ಓಡಿದೆ ಸರ್ ಇದು. ಇದು ನಿಮ್ಗೆ 2,05,000ಕ್ಕೆ ವಿತ್ ಟ್ರಾನ್ಸ್ಫರ್ ಮಾಡ್ಕೊಡ್ತೀನಿ.
With transfer 2,05,000 final. Okay, and ಅದೇ ತರ ಇಲ್ಲಿ ಇನ್ನೂ ಒಂದು i10 vehicle ready ಆಗಿದೆ, ಹೇಳಿ ಸರ್.
ಸರ್, ಇದು 14 ಮಾಡಲು, ಸೆಕೆಂಡ್ ಓನರ್ ಸರ್ ಇದು. 3,20,000ಕ್ಕೆ ಫೈನಲ್ ಕೊಡ್ತೀನಿ ಸರ್ ಇದು.
3,20,000.
ಫೈನಲ್.
ಇನ್ನು ಫೈನಲ್ ಆಗುತ್ತೆ. ಸೊ ನೋಡ್ತಾ ಇರ್ಬೋದು, 3,20,000. ಲೊಕೇಶನ್ ಗೆ ಬಂದ್ರೆ ಇನ್ನೂ ಒಳ್ಳೆ ಪ್ರೈಸ್ ಗೆ ಮಾಡಿ ಕೊಡ್ತಿದ್ದಾರೆ. ಸೊ ಇದು ಬಂದ್ಬಿಟ್ಟು i10.
i10 Magna.
Magna. So ಇದರಲ್ಲಿ power steering, power ಎಲ್ಲ ಬರುತ್ತೆ ಗಾಡಿಯಲ್ಲಿ.
AC, power steering, power window ಎಲ್ಲ ಬರುತ್ತೆ.
i10 grand ಹುಡ್ಕೋರ್ಗೆ ಎರಡು ಗಾಡಿ ರೆಡಿ ಆಗಿದೆ. ಸೊ ಇಲ್ಲೊಂದು ವೆಹಿಕಲ್ ಇದೆ. ಇದ್ಯಾವ ಸರ್, ಮ್ಯಾಗ್ನಾ?
ಸರ್, ಇದು ಮ್ಯಾಗ್ನಾ ಸರ್. ಇದು ಮ್ಯಾಗ್ನಾ ಸರ್ ಇದು.
ಓಕೆ, ಡೀಟೇಲ್ಸ್ ಹೇಳಿ.
ಸರ್, ಇದು 17, ಸಿಂಗಲ್ ಓನರ್. ಬರೀ 73,000 ಶೋರೂಮ್ ಮೇಂಟೆನೆನ್ಸ್ ಓಡಿದೆ. ಗಾಡಿ ತುಂಬಾ ಚೆನ್ನಾಗಿದೆ ಮಾತ್ರ. ಗಾಡಿ ಎಲ್ಲ ಒಳ್ಳೆ ಸೂಪರ್ ಆಗಿದೆ. ಇದು ನಿಮ್ಗೆ 4,10,000 ಕೊಡ್ತೀನಿ. 4,05,000ಕ್ಕೆ ಕೊಡ್ತೀನಿ ತಗೊಂಡೋಗಿ.
4,05,000ಕ್ಕೆ ಫೈನಲ್.
ಫೈನಲ್ ಕೊಡ್ತೀನಿ.
ಸೊ ನೋಡ್ತಾ ಇರ್ಬೋದು, 4,05,000ಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಅದೇ ತರ ಮೋಸ್ಟ್ ಫೇವರೇಟ್ ವೆಹಿಕಲ್, ಡಿಮ್ಯಾಂಡ್ ಇರುವಂತ ವೆಹಿಕಲ್, ಮಾರ್ಕೆಟ್ ಅಲ್ಲಿ ಆಲ್ಮೋಸ್ಟ್ ಸಿಗದೇ ಇಲ್ಲ ನಿಮ್ಗೆ, ಡಿಸೈರ್ VDI. ಇದು ರನ್ ಎಷ್ಟಾಗಿದೆ?
ಸರ್, ಇದು ರನ್ 1,02,000 ಓಡಿದೆ ಸರ್.
ಸರ್, ಈ ಗಾಡಿಗೆ ಫೈನಲ್ ಪ್ರೈಸ್ ಅಂದ್ರೆ ಏನ್ ಕೊಡ್ತೀರಾ?
ಸರ್, ಫೈನಲ್ ಪ್ರೈಸ್ ಅಂತಾರೆ 4,85,000, 4,75,000 ಕೊಡ್ತೀನಿ ಸರ್ ಇದು.
4,75,000ಗೆ ನಿಮ್ಗೆ ಸ್ವಿಫ್ಟ್ ಡಿಸೈರ್ VDI ಸಿಗ್ತೈತೆ. ಸೊ ಗಾಡಿ ತುಂಬಾನೇ ಪ್ರೀಮಿಯಂ ಆಗಿದೆ, ಕ್ಲಾಸ್ ಆಗಿದೆ. ನೋಡ್ತಾ ಇರ್ಬೋದು, ಕಸ್ಟಮರ್ ನೀಟ್ ಆಗೆಲ್ಲ ಮೇಂಟೈನ್ ಮಾಡಿದ್ದಾರೆ. ಅಂಡ್ 100% ಟ್ರ್ಯಾಕ್ ಇರುವಂತ ವೆಹಿಕಲ್ ಅಲ್ವಾ ಸರ್?
ಹ್ಞೂ ಸರ್.
ಸೊ ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ, 100% ಟ್ರ್ಯಾಕ್ ಇರುವಂತ ವೆಹಿಕಲ್. ಅಂಡ್ ಅದೇ ತರ ಇನ್ನೂ ಒಂದು i10 ready ಆಗಿದೆ.
ಸರ್, i10 ಇದು 9 ಮಾಡಲು, ಸಿಂಗಲ್ ಓನರ್ ಸರ್ ಇದು. ಸರ್, ಇದು ವಿತ್ ಟ್ರಾನ್ಸ್ಫರ್ 2,05,000 ಕೊಡ್ತೀನಿ ಸರ್ ಇದು.
2,05,000ಕ್ಕೆ ವಿತ್ ಟ್ರಾನ್ಸ್ಫರ್ ಮಾಡಿ ಕೊಡ್ತೀರಾ?
ವಿತ್ ಟ್ರಾನ್ಸ್ಫರ್ ಮಾಡ್ಕೊಡ್ತೀನಿ ಸರ್.
ಬರೀ 2,05,000 ಅಷ್ಟೇ.
ಹಾ, ಅಷ್ಟೇ.
ಅಂಡ್ ಅದೇ ತರ
ಫ್ರೆಶ್ FC, insurance ಎಲ್ಲ ಇದೆ.
ಎಲ್ಲ ಇದೆ.
Full fresh FC.
And Maruti Suzuki Swift VXI vehicle ready ಆಗಿದೆ. ಗಾಡಿ ಎಲ್ಲ ಈ ತರ ಇದೆ. ಇದು ಡೀಟೇಲ್ಸ್ ಹೇಳಿ ಸರ್.
ಸರ್, ಇದು 15 ಮಾಡಲು, ಸೆಕೆಂಡ್ ಓನರ್ ಸರ್ ಇದು. 4,35,000 ಕೊಡ್ತೀನಿ ಸರ್. 43,000 ಶೋರೂಮ್ ಮೇಂಟೆನೆನ್ಸ್ ಸರ್ ಇದು.
ಸೊ ಕಂಪ್ಲೀಟ್ ಆಗಿ ಟ್ರ್ಯಾಕ್ ಇರುವಂತ ವೆಹಿಕಲ್ ಅಂಡ್ ಬರೀ 43,000 ಶೋರೂಮ್ ಸರ್ವಿಸ್ ಟ್ರ್ಯಾಕ್ ಇದೆ.
ಸರ್.
ಸರ್, 43,000 ರನ್ ಆಗಿರೋದಾ?
ರನ್ ಆಗಿದೆ, ಶೋರೂಮ್ ಮೇಂಟೆನೆನ್ಸ್.
ಕಂಪ್ಲೀಟ್ ಆಗಿ ಟ್ರ್ಯಾಕ್ ಇರುವಂತ ವೆಹಿಕಲ್. ಸರ್, ಏನ್ ಹೇಳಿದ್ರು? 4 ಲ್ಯಾಕ್?
4 lakhs, 435 ಕೊಡ್ತೀನಿ. ಇನ್ನೂ ಒಂದ್ ಸ್ವಲ್ಪ ಇನ್ನೂ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ.
ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. i10 grand ಇನ್ನೂ ಒಂದಿದೆ, ಹೇಳಿ ಸರ್.
ಸರ್, ಇದು i10 Grand, 17, second owner sir ಇದು. ಬರೀ 58,000 ಓಡಿದೆ ಸರ್, ಶೋರೂಮ್ ಮೇಂಟೆನೆನ್ಸ್.
ಒಂದ್ ಫೈನಲ್ ಪ್ರೈಸ್ ಅಂದ್ರೆ ಸರ್?
ಸರ್, ಒಂದ್ ಫೈನಲ್ ಪ್ರೈಸ್ ಅಂತ 4,35,000 ಕೊಡ್ತೀನಿ ಸರ್ ಇದು.
ಬರೀ 4,35,000ಗೆ ಫೈನಲ್.
ಸ್ಪೋರ್ಟ್ಸ್ ಸರ್ ಇದು.
ಸೊ ನೋಡ್ತಾ ಇರ್ಬೋದು, ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಟಚ್ ಸ್ಕ್ರೀನ್ ಕೂಡ ಬರುತ್ತೆ. ಸಾರಿ, 2DIN audio system, leather interiors ಎಲ್ಲ ಬರುತ್ತೆ ಗಾಡಿಯಲ್ಲಿ. ಸೊ ಇಲ್ಲೊಂದು ಸ್ಕೊಡಾ ಫ್ಯಾಬಿಯೋ ಇದೆ. ಫ್ಯಾಬಿಯೋ ಹುಡ್ಕೋರ್ಗೆ ಗಟ್ಟಿ ವೆಹಿಕಲ್, ಲೋ ಬಜೆಟ್ ಅಲ್ಲಿ ನಿಮ್ಗೆ ಆಲ್ಟೋ K10 price ಅಲ್ಲಿ ಫ್ಯಾಬಿಯೋನ ಕೊಡ್ತಾ ಇದ್ದಾರೆ.
ಸರ್, ಇದು 12 ಮಾಡಲು, ಸಿಂಗಲ್ ಓನರ್ ಸರ್ ಇದು. ಗಾಡಿ ಮಾತ್ರ ತುಂಬಾ ಚೆನ್ನಾಗಿದೆ. ಇದು ಬರೀ 2,35,000 ಕೊಡ್ತೀನಿ ಸರ್ ಇದು.
2,35,000. Diesel, petrol?
Petrol sir.
Petrol vehicle, ಬರೀ 2,35,000 ಗೆ ನಿಮ್ಗೆ ಸ್ಕೊಡಾ ಫ್ಯಾಬಿಯೋ. ಸೊ ಗನ್ ಅಂತ ವೆಹಿಕಲ್, ತುಂಬಾನೇ ಇನ್ಬಿಲ್ಟ್ ಸ್ಟ್ರಾಂಗ್ ಇರುತ್ತೆ ವೆಹಿಕಲ್. ಸೊ ನೋಡ್ತಾ ಇರ್ಬೋದು, ಇದ್ರಲ್ಲೂ ಕೂಡ power steering, power window, leather interiors ಎಲ್ಲ ಬರುತ್ತೆ ಗಾಡಿಯಲ್ಲಿ. ಇವನ್ ಏರ್ ಬ್ಯಾಗ್ ಕೂಡ ಬರುತ್ತೆ. 2 ಲಕ್ಷಕ್ಕೆ ನಿಮ್ಗೆ ಫುಲ್ ಟಾಪ್ ಎಂಡ್ ಗಾಡಿ, air bag, alloy wheels, AC ಎಲ್ಲ ಬರುವಂತ ವೆಹಿಕಲ್. ಬ್ರಿಜಾ ಹುಡ್ಕೋರ್ಗೆ ಒಂದು ವೆಹಿಕಲ್ ಸಕ್ಕದಾಗಿದೆ. ಇದು ಡೀಟೇಲ್ಸ್?
ಸರ್, 18 ಮಾಡಲು, ಸಿಂಗಲ್ ಸೆಕೆಂಡ್ ಓನರ್, 86,000 ಓಡಿದೆ ಸರ್ ಇದು.
ಒಂದ್ ಫೈನಲ್ ಪ್ರೈಸ್ ಅಂದ್ರೆ ಸರ್?
ಸರ್, ಫೈನಲ್ ಪ್ರೈಸ್ 7,60,000 ಕೊಡ್ತೀನಿ ಸರ್ ಇದು.
7,60,000ಕ್ಕೆ ಫೈನಲ್?
ಫೈನಲ್ ಕೊಡ್ತೀನಿ.
ಸೊ ಇದು ಬಂದ್ಬಿಟ್ಟು ಡೀಸೆಲ್ ವೆಹಿಕಲ್, ಟ್ರ್ಯಾಕ್ ಇರುವಂತ ವೆಹಿಕಲ್, 7,65,000 ಗೆ ಫೈನಲ್ ಮಾಡಿ ಕೊಡ್ತಿದ್ರೆ. ಸರ್, ಈ ವೆಹಿಕಲ್ ಗೆ ಒಂದು 1.5-2 ಲಕ್ಷ DOWNPAYMENT, ಎಲ್ಲ ಆರಾಮಾಗಿ.
ಅಷ್ಟೇ. ಮಿಕ್ಕದೆಲ್ಲ ಇದ್ ಮಾಡಿಸ್ಕೊಡ್ತೀನಿ, ಲೋನ್ ಮಾಡಿಸ್ಕೊಡ್ತೀನಿ ಸರ್.
ಸೊ ನೋಡ್ತಾ ಇರ್ಬೋದು, ಇಷ್ಟು ಗಾಡಿಗಳು ಡೀಟೇಲ್ಸ್ ಎಲ್ಲ ಬೇಕಂದ್ರೆ ಜಸ್ಟ್ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ. 100% ಡೀಟೇಲ್ಸ್ ಎಲ್ಲ ಹೇಳ್ತಾರೆ. ಈಸಿ ಲೊಕೇಶನ್ ನಿಮ್ಗೆ. ಆಲ್ಮೋಸ್ಟ್ ಎಲ್ಲಾ ಗಾಡಿಗಳು ಕಡಿಮೆಗೆ ಹೇಳಿರೋ ಅಂತ ವೆಹಿಕಲ್ ಬರೀ 2,05,000 ಇಂದನೇ ಸ್ಟಾರ್ಟ್ ಆಗುತ್ತೆ ಅಲ್ವಾ ಸರ್ ಗಾಡಿಗಳೆಲ್ಲ?
ಹೌದೌದು.
ಓಕೆ, ನಿಮ್ಗೆ 100% ಲೋನ್ ಕೂಡ ಆಗುತ್ತೆ. ನಿಮ್ಗೆ ಬರೀ 30% DOWNPAYMENT ಮಾಡ್ಬಿಟ್ರೆ ಸಾಕು, ಮಿಕ್ಕಿದೆಲ್ಲ ಲೋನ್ ಆಗುತ್ತೆ.
ಲೋನ್ ಆಗುತ್ತೆ.